Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ beetroot sandige ಮತ್ತು ಅಕ್ಕಿ ಮಾ sandige ಮಾಡಿ ತೋರಿಸ್ತಾ ಇದ್ದೀವಿ ನೋಡಿರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದು ಅಕ್ಕಿದು beetroot sandige ನೋಡ್ರಿ, ಇದು ಎಷ್ಟು ಚೆನ್ನಾಗಿ ತುಂಬ ಅರಳ್ಕೊಂಡು ಬಂದಿದೆ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. beetroot ನ ಈ ಥರ ಸಣ್ಣಗೆ ಹೆಚ್ಕೊಂಡು ಅದರದ್ದು ಜ್ಯೂಸು ತೆಗೆದು ಇಟ್ಕೋಬೇಕು ನೋಡಿ.
ಈಗ ನಾಲ್ಕು ಲೋಟ ನೀರನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಇದು ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಈಗ
ಒಂದು ಲೋಟ ಬೀಟ್ರೂಟಿಂದು ಜ್ಯೂಸು ಹಾಕ್ತಾಯಿದ್ದೀವಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀವಿ. ಸಾರಿ ವೀಕ್ಷಕರೇ, ಈ ಹಿಟ್ಟಿಂದು ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೋಸ್ಕರನೇ ಈ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀವಿ.
ಈಗ ಈ ಹಿಟ್ಟನ್ನು ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಈ ಥರ ಮೊದಲಿಗೆ ಕೆಳಗಡೆ ಇದನ್ನೆಲ್ಲ ಚೆನ್ನಾಗಿ ಗಂಟಿಲ್ಲಾರ್ದಂಗೆ ಕಲಿಸ್ಕೊಂಬಿಡ್ಬೇಕು. ಇದನ್ನು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿರಿ. beetroot ಕಲರ್ದು ರೆಡಿ ಮಾಡಿದ್ವಲ್ಲ, ಈಗ ಇದು ವೈಟ್ ಕಲರ್ದು ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟು, ಐದು ಲೋಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು
ಇದು ಹೋಟೆಲ್ ಸ್ಪೆಷಲ್ ಇಂಗು ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ.
ಮತ್ತು ಸ್ವಲ್ಪ ತುಪ್ಪ. ಈಗ ಇದಕ್ಕೆ ಐದು ಲೋಟ ನೀರು ಹಾಕ್ತಾಯಿದ್ದೀನಿ ನೋಡಿರಿ. ಈಗಿದು ಸ್ಪೆಷಲ್ Hing ಅಂತ ಹೇಳಿದ್ನಲ್ಲ, ಈ ಥರ ಇರುತ್ತೆ ನೋಡ್ರಿ. ಅದು ಈ ಥರ ಲಿಕ್ವಿಡ್ನಲ್ಲಿರ್ತದೆ. ಇದು ಸ್ಟ್ರಾಂಗ್ ಇರ್ತದೆ ಇಂಗು, ಅದಕ್ಕೋಸ್ಕರ ಇಷ್ಟೇ ಇಷ್ಟು ತೊಗೋಬೇಕು ನೋಡ್ರಿ. ಅದು ಇಷ್ಟೇ ತೊಗೊಂಡ್ರೆ ಸಾಕು. ಈಗ ಇದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಚಮಚ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿರಿ. ರುಚಿಗೆ ಉಪ್ಪು. ಈ ಹಿಟ್ಟನ್ನ ಒಂದು ಲೋಟ ಹಿಟ್ಟು ತೊಗೊಂಡಿದ್ವಲ್ಲ, ಈಗ ಇದನ್ನು ಇದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಕೈ ಆಡ್ತಾ ಇರಬೇಕು. ಇದು ಗಂಟಾಗಬಾರ್ದು. ಆ ರೀತಿ ಇದನ್ನು ಫಸ್ಟು ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಇಟ್ಕೋಬೇಕು. ಈಗ ನಾವು ಇದನ್ನ ಎಲ್ಲ ಕಲಿಸ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಸ್ಟೌವು ಆನ್ ಮಾಡ್ತಾಯಿದ್ದೀವಿ. ಇದಕ್ಕೆ ಫುಡ್ ಕಲರು ಹಾಕ್ಲಾರ್ದೇ ಈ ಕಲರ್ ಬರೋ ಸಲುವಾಗಿ ನಾವು ಈ beetroot ನ ಹಾಕಿದ್ದೀವಿ. ಫುಡ್ ಕಲರ್ ಅಷ್ಟು ಚೆನ್ನಾಗಿದೆ ಇರಲ್ಲಲ್ಲ, ಅದಕ್ಕೋಸ್ಕರನೇ ನಾವು ಈಗ beetroot ಕಲರ್ನ ಹಾಕಿ ಕಲರು ಈ ಕಲರ್ ಬರಲಿಕ್ಕೆ ಹಾಕಿದ್ದೀವಿ. ಈಗ ಇದು ಇದ್ರದ್ದು ಸ್ಟವ್ ಆನ್ ಮಾಡ್ತಾಯಿದ್ದೀವಿ ನೋಡಿ. ಈಗ ಇದನ್ನು ಆನ್ ಮಾಡಿದ್ದೀವಿ. ಇದನ್ನು ಅಷ್ಟೇ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಎಷ್ಟು ಟೈಮ್ ಹಿಡಿತದೆ ಅಂತಂದೇಳಿ ಹೇಳ್ತೀನಿ. ಇದು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇದು ಆಗಿದೆ ನೋಡ್ರಿ. ಇದು ಒಂದು ಇಷ್ಟಾದರೆ ಸಾಕು. ಇದು ಇದನ್ನು ಒಂದು ಒಂದು ಸ ಒಂದು ಸೆಕೆಂಡು ಮುಚ್ಚಿ ಇಡಬೇಕು. ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀವಿ.
ವಾವ್, ಕಲರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ beetroot ಹಾಕಿರೋದ್ರಿಂದ.
ಈಗಿದು ಆಗಿದೆ ನೋಡ್ರಿ. ಇದು ಇಷ್ಟೇ. ಇದು ಇದನ್ನು ಏನು ಮಾಡಬೇಕು ಅಂತಂದರೆ ಒಂದು ಪ್ಲೇಟು ಮುಚ್ಚಿಟ್ಬಿಡಬೇಕು. ಇದನ್ನ ಸಿಮ್ನಲ್ಲಿ ಇಟ್ಟಿದ್ದೀವಿ ಸ್ಟೌವು, ಪ್ಲೇಟು ಮುಚ್ಚಿಡ್ತಾ ಇದ್ದೀವಿ.
ಈಗಿದು ಒಂದು ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀವಿ. ಈಗಿದು ಪ್ಲೇಟು ಮುಚ್ಚಿಟ್ಟಿದ್ದೀವಿ ನೋಡಿರಿ. ಈಗಿದು ಒಂದು ನಿಮಿಷ, ಟೋಟಲಿ ಐದು ನಿಮಿಷದಲ್ಲಿ ಈ ಹಿಟ್ಟು ರೆಡಿ ಆಗ್ತದೆ. ಇದೂ ಅಷ್ಟೇ, ಟೋಟಲಿ ಐದು ನಿಮಿಷದಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ಈ ರೀತಿ ಆಗಿದೆ ನೋಡಿರಿ. ಇದೂ ಅಷ್ಟೇ, ಇದೂ ರೆಡಿಯಾಗಿದೆ ನೋಡಿರಿ. ಈಗ ಇದನ್ನು ಸಂಡಿಗೆನೇ ಇಡಬೇಕು. ಹಿಟ್ಟು ಇಲ್ಲಿ ಮಾಡ್ಕೊಬಂದಿದ್ವಲ್ಲ, ಇದು ಇದೆ ನೋಡಿರಿ ಹಿಟ್ಟು. ಈಗ ಇದನ್ನು ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕು. ಈ ಥರ ಹಚ್ಕೊಂಡು ಇದನ್ನು ಹಿಟ್ಟು ಹಿಂಗೆ ತೊಗೊಂಡು ಈಗ ಇದನ್ನು ಇಟ್ಕೋತಾ ಬರಬೇಕು. ಇದನ್ನು ಈ ಥರ ಉದ್ದಕ್ಕೆ ಇಡಬೇಕು. ಸುಡ್ತಾ ಇರ್ತದೆ, ನಿಧಾನಕ್ಕೆ ಇಟ್ಕೊಳ್ರಿ ಈ ಥರ. ಹಿಟ್ಟು ಬಿಳಿದೊಂದು ರೆಡಿ ಮಾಡ್ಕೊಂಡಿದ್ವಲ್ಲ ಅದ್ರದ್ದು ನೋಡ್ರಿ ಇದು. ಈಗ ಇದನ್ನು ಹಿಟ್ಟು ಸಂಡಿಗೆನ ಹಾಕ್ತಾಯಿದ್ದೀನಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈಗ ಇದನ್ನು ಈ ಥರ ಇಡಬೇಕು ನೋಡ್ರಿ.
ನಾನು ನಿಮಗೆ ತೋರಿಸಿದ್ನಲ್ಲ, ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ ಅಂತಂದರೆ ನಮಗೆ ಯಾವಾಗ ಬೇಕೋ ಆವಾಗ ಬಿಸಿಲು ಇತ್ತು ಅಂತಂದರೆ ನಾವು ಸಂಡಿಗೆನ ಬೇಗ ಬೇಗ ಎದ್ದು ಹಿಟ್ಟು ರೆಡಿ ಮಾಡಿಕೊಂಡು ಮಾಡಿಬಿಡ್ಬೋದು.
ಇದು ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಫಸ್ಟು ಈ ಥರ sandige ಸಣ್ಣ ಸಣ್ಣದಾಗಿ ಇಟ್ಕೋಬೇಕು. ಆಮೇಲೆ ಇದು beetroot ಕಲರ್ದು ಮಾಡ್ಕೊಂಡಿದ್ವಲ್ಲ, ಈಗ ಇದ್ರ ಮೇಲೆ ಇಡ್ತಾಯಿದ್ದೀನಿ ನೋಡಿರಿ. ಡಬಲ್ ಕಲರ್ ಇಡ್ತಾಯಿದ್ದೀನಿ. ನಾವು ಚಿಕ್ಕವರಿದ್ದಾಗ ಇದೇ ಥರನೇ ನಮ್ಮಮ್ಮ ಅವರು ಮಾಡಿಕೊಟ್ಟಾಗ ನಾವೆಲ್ಲರೂ, ನಾವು ನಮ್ಮ ತಂಗಿಯವರೆಲ್ಲರೂ ಸೇರಿ ಈ ಥರ ಸಂಡಿಗೆನ ಇಡ್ತಾಯಿದ್ವಿ ನೋಡ್ರಿ. ಎಲ್ಲ ಈ ಥರನೇ ಮಾಡ್ತಾಯಿದ್ವಿ ನಾವೆಲ್ಲ. ಅಮ್ಮ ಮಾಡಿಕೊಡ್ತಾಯಿದ್ರು, ಇದೆಲ್ಲ ಹಿಟ್ಟು ರೆಡಿ ಮಾಡಿಕೊಡ್ತಿದ್ರು. ನಾವು ಈ ಥರ ಸಂಡಿಗೆನ ಇಡ್ತಾಯಿದ್ವಿ. ಒಂಥರ ಖುಷಿ ಅವಾಗ ಇಡ್ಲಿಕ್ಕೆ. ಈ ಥರ ಮಾಡ್ತಾಯಿದ್ವಿ ನೋಡ್ರಿ. ಇದನ್ನ ಎಲ್ಲ ಈ ಥರ ಎಲ್ಲವನ್ನೂ ರೆಡಿ ಮಾಡ್ಕೋಬೇಕು. ಕರೆದ್ರೆ ಎಲ್ಲ ಚೆನ್ನಾಗಿ ಕಾಣಿಸ್ತದೆ. ಇದು ಒಂಥರ ಗುಲಾಬಿ ಹೂವಿನ ಥರ ಬರ್ತದೆ, ಆ ಥರ ಪಕ್ಳಿಗಳು ಬರ್ತವೆ ಇವು. ಆ ಥರ ಹಾಕ್ಬೇಕು ನೋಡ್ರಿ ಇದನ್ನ. ಈ ಥರ ಡಬಲ್ ಡಬಲ್ ಕಲರ್ ಹಾಕಬೇಕು, ಚೆನ್ನಾಗಿರ್ತದೆ ನೋಡ್ಲಿಕ್ಕೆ, ಚೆನ್ನಾಗಿರ್ತದೆ. ಮಕ್ಕಳಿಗೆ ಅದಕ್ಕೆಲ್ಲ ತಿನ್ಲಿಕ್ಕೆ ಕೊಡ್ತೀವಲ್ಲ, ಖುಷಿಯಾಗಿ ತಿಂತಾರೆ ಅವರು. ಹೀಗೆ ಇದೇ ಥರ ಎಲ್ಲವನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಬಿಸಿಲಿಗೆ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿಟ್ಕೊಂಡ್ರೆ ವರ್ಷ ತನಕ ಕೆಡೋದಿಲ್ಲ ಇವು.